ಭಾಗ ಮೂರು. ಆಫ್ರಿಕನ್. ನೈರೋಜ್ ಮತ್ತು ಎನ್ಕುಟಾಟಾಶ್ ಕಾಪ್ಟಿಕ್ ಈಜಿಪ್ಟಿನವರು ಮತ್ತು ಇಥಿಯೋಪಿಯನ್ನರ ಹೊಸ ವರ್ಷದ ದಿನಗಳು. ಒಂದು ಸಾವಿರದ ಒಂಬೈನೂರು ಮತ್ತು ಎರಡು ಸಾವಿರದ ನೂರರ ನಡುವೆ, ಎರಡೂ ಹೆಚ್ಚಿನ ವರ್ಷಗಳಲ್ಲಿ ಸೆಪ್ಟೆಂಬರ್ ಹನ್ನೊಂದು ರಂದು ಮತ್ತು ಗ್ರೆಗೋರಿಯನ್ ಅಧಿಕ ವರ್ಷಗಳ ಹಿಂದಿನ ವರ್ಷಗಳಲ್ಲಿ ಸೆಪ್ಟೆಂಬರ್ ಹನ್ನೆರಡು ರಂದು ಸಂಭವಿಸುತ್ತವೆ. ಅವರು ಪ್ರಾಚೀನ ಈಜಿಪ್ಟಿನ ಹೊಸ ವರ್ಷದ ವೆಪ್ಟ್ ರೆನ್ಪೆಟ್ನ ಪರಂಪರೆಯನ್ನು ಸಂರಕ್ಷಿಸುತ್ತಾರೆ, ಇದು ಮೂಲತಃ ನೈಲ್ ಪ್ರವಾಹದ ಆರಂಭವನ್ನು ಗುರುತಿಸಿತು, ಆದರೆ ಮೂರು ಸೊನ್ನೆ ಎರಡು ಸೊನ್ನೆ ಬಿ ಸಿ ಯಲ್ಲಿ ಆಗಸ್ಟಸ್ನಿಂದ ಸಾಂಪ್ರದಾಯಿಕ ಕ್ಯಾಲೆಂಡರ್ಗೆ ಅಧಿಕ ವರ್ಷಗಳನ್ನು ಪರಿಚಯಿಸುವವರೆಗೆ ಋತುಗಳ ಮೂಲಕ ಅಲೆದಾಡಿತು. ಇಥಿಯೋಪಿಯಾದಲ್ಲಿ, ಬೇಸಿಗೆಯ ಮಳೆಗಾಲದ ಅಂತ್ಯವನ್ನು ಗುರುತಿಸಲು ಹೊಸ ವರ್ಷವನ್ನು ಆಚರಿಸಲಾಗುತ್ತದೆ. ಓಡುಂಡೆ ಹಬ್ಬವನ್ನು ಆಫ್ರಿಕನ್ ನ್ಯೂ ಇಯರ್ ಎಂದೂ ಕರೆಯುತ್ತಾರೆ, ಇದನ್ನು ಜೂನ್ ಎರಡನೇ ಭಾನುವಾರದಂದು ಯುನೈಟೆಡ್ ಸ್ಟೇಟ್ಸ್ನ ಪೆನ್ಸಿಲ್ವೇನಿಯಾದ ಫಿಲಡೆಲ್ಫಿಯಾದಲ್ಲಿ ಆಚರಿಸಲಾಗುತ್ತದೆ. ಹೆಸರು ಯೊರುಬಾ ಆಫ್ರಿಕನ್ ಸಂಸ್ಕೃತಿಯನ್ನು ಆಧರಿಸಿದ್ದರೂ, ಅದರ ಆಚರಣೆಯು ವಿಶ್ವದ ಅತಿದೊಡ್ಡ ಆಫ್ರಿಕನ್ ಆಚರಣೆಯನ್ನು ಗುರುತಿಸುತ್ತದೆ, ಇದು ಸ್ಥಳೀಯ ಸಂಪ್ರದಾಯದಿಂದ ಹೆಚ್ಚು ಕಡಿಮೆ ಪ್ರಾರಂಭವಾಯಿತು. ಲೆಸೊಥೋ ಮತ್ತು ದಕ್ಷಿಣ ಆಫ್ರಿಕಾದ ಸೋಥೋ ಜನರು ದಕ್ಷಿಣ ಗೋಳಾರ್ಧದ ಚಳಿಗಾಲದ ಕೊನೆಯಲ್ಲಿ ಆಗಸ್ಟ್ ಒಂದು ರಂದು ಸೆಲೆಮೊ ಸಾ ಬಾಸೊಥೋವನ್ನು ಆಚರಿಸುತ್ತಾರೆ. ಇದು ಸೋಥೋ ಕ್ಯಾಲೆಂಡರ್ ಅನ್ನು ಆಧರಿಸಿದೆ ಮತ್ತು ಸುಗ್ಗಿಯ ನಂತರದ ಆಚರಣೆಯಾದ ಮೊಕೆಟೆ ವಾ ಲೆವಾ ದಂತಹ ಆಚರಣೆಗಳನ್ನು ಒಳಗೊಂಡಿದೆ. ಪೂರ್ವ ಏಷ್ಯಾ. ಚೀನಾ ಸೇರಿದಂತೆ ಪೂರ್ವ ಏಷ್ಯಾದ ಕೆಲವು ದೇಶಗಳಲ್ಲಿ ಮತ್ತು ಸಿಂಗಾಪುರ ಸೇರಿದಂತೆ ಆಗ್ನೇಯ ಏಷ್ಯಾದಲ್ಲಿ ಚೀನೀ ಹೊಸ ವರ್ಷವನ್ನು ಆಚರಿಸಲಾಗುತ್ತದೆ. ಇದು ಸಾಂಪ್ರದಾಯಿಕ ಚೈನೀಸ್ ಕ್ಯಾಲೆಂಡರ್ನ ಮೊದಲ ದಿನವಾಗಿದೆ, ಇದು ಚಂದ್ರನ ಕ್ಯಾಲೆಂಡರ್ ಅನ್ನು ಪ್ರತಿ ಮೂರು ವರ್ಷಗಳಿಗೊಮ್ಮೆ ಸೌರ ಬದಲಾವಣೆಗಳಿಗೆ ಸರಿಪಡಿಸಲಾಗುತ್ತದೆ, ಅಂದರೆ ಚಂದ್ರನ ಕ್ಯಾಲೆಂಡರ್. ರಜಾದಿನವು ಸಾಮಾನ್ಯವಾಗಿ ಜನವರಿ ಇಪ್ಪತ್ತು ಮತ್ತು ಫೆಬ್ರವರಿ ಇಪ್ಪತ್ತು ರ ನಡುವೆ ಬರುತ್ತದೆ. ರಜಾದಿನವನ್ನು ಆಹಾರ, ಕುಟುಂಬ, ಅದೃಷ್ಟದ ಹಣ, ಸಾಮಾನ್ಯವಾಗಿ ಕೆಂಪು ಲಕೋಟೆಯಲ್ಲಿ, ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾದ ಅನೇಕ ಇತರ ಕೆಂಪು ವಸ್ತುಗಳನ್ನು ಆಚರಿಸಲಾಗುತ್ತದೆ. ಸಿಂಹ ಮತ್ತು ಡ್ರ್ಯಾಗನ್ ನೃತ್ಯಗಳು, ಡ್ರಮ್ಸ್, ಪಟಾಕಿಗಳು, ಪಟಾಕಿಗಳು ಮತ್ತು ಇತರ ರೀತಿಯ ಮನರಂಜನೆಗಳು ಈ ದಿನದಂದು ಬೀದಿಗಳನ್ನು ತುಂಬುತ್ತವೆ. ಜನವರಿ ಒಂದು ಚೀನಾದಲ್ಲಿ ಕಾನೂನುಬದ್ಧ ರಜಾದಿನವಾಗಿದೆ, ಮತ್ತು ಜನರು ಈ ದಿನ ಗ್ರೆಗೋರಿಯನ್ ಹೊಸ ವರ್ಷವನ್ನು ಆಚರಿಸುತ್ತಾರೆ, ಆದರೆ ಇದು ಸಾಂಪ್ರದಾಯಿಕ ಚೈನೀಸ್ ಹೊಸ ವರ್ಷದಷ್ಟು ಭವ್ಯವಾಗಿಲ್ಲ. ಜಪಾನೀಸ್ ಹೊಸ ವರ್ಷವನ್ನು ಜನವರಿ ಒಂದು ರಂದು ಆಚರಿಸಲಾಗುತ್ತದೆ ಏಕೆಂದರೆ ಈಗ ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ಬಳಸಲಾಗುತ್ತದೆ. ಚೀನೀ ಕ್ಯಾಲೆಂಡರ್ ಬದಲಿಗೆ ಜಪಾನ್, ಇದು ಒಂದು ಸಾವಿರದ ಎಂಟುನೂರ ಎಪ್ಪತ್ಮೂರು ರವರೆಗೆ ಬಳಕೆಯಲ್ಲಿತ್ತು. ಕೊರಿಯನ್ ಹೊಸ ವರ್ಷವನ್ನು ದಕ್ಷಿಣ ಕೊರಿಯಾದಲ್ಲಿ ಸಾಂಪ್ರದಾಯಿಕ ಕೊರಿಯನ್ ಕ್ಯಾಲೆಂಡರ್ನ ಮೊದಲ ದಿನದಂದು ಆಚರಿಸಲಾಗುತ್ತದೆ. ಈ ಚಂದ್ರ ಸೌರಮಾನ ಕ್ಯಾಲೆಂಡರ್ನ ಮೊದಲ ದಿನವನ್ನು ಸಿಯೋಲ್ಲಾಲ್ ಎಂದು ಕರೆಯಲಾಗುತ್ತದೆ, ಇದು ಪ್ರಮುಖ ರಾಷ್ಟ್ರೀಯ ರಜಾದಿನವಾಗಿದೆ. ಚುಸೋಕ್ ಜೊತೆಗೆ, ಕನಿಷ್ಠ ಮೂರು ದಿನಗಳ ಕೆಲಸ ಮತ್ತು ಶಾಲೆಗೆ ರಜೆ ಇರುತ್ತದೆ. ಕೊರಿಯನ್ನರು ತಮ್ಮ ಪೂರ್ವಜರ ಆತ್ಮಗಳಿಗೆ ಆಹಾರವನ್ನು ತಯಾರಿಸುವ ಮೂಲಕ, ಪೂರ್ವಜರ ಸಮಾಧಿಗಳಿಗೆ ಭೇಟಿ ನೀಡುವ ಮೂಲಕ ಮತ್ತು ಕುಟುಂಬಗಳು ಮತ್ತು ಸ್ನೇಹಿತರೊಂದಿಗೆ ಯುನ್ನೋರಿಯಂತಹ ಕೊರಿಯನ್ ಆಟಗಳನ್ನು ಆಡುವ ಮೂಲಕ ಹೊಸ ವರ್ಷದ ದಿನವನ್ನು ಆಚರಿಸುತ್ತಾರೆ.
ಚಿಕ್ಕ ಮಕ್ಕಳು ತಮ್ಮ ಹೆತ್ತವರು, ಅಜ್ಜಿಯರು, ಸಂಬಂಧಿಕರು ಮತ್ತು ಇತರ ಹಿರಿಯರಿಗೆ ಸಾಂಪ್ರದಾಯಿಕ ರೀತಿಯಲ್ಲಿ ನಮಸ್ಕರಿಸುವ ಮೂಲಕ ಗೌರವವನ್ನು ತೋರಿಸುತ್ತಾರೆ ಮತ್ತು ಹಿರಿಯರಿಂದ ಶುಭ ಹಾರೈಕೆಗಳು ಮತ್ತು ಸ್ವಲ್ಪ ಹಣವನ್ನು ನೀಡಲಾಗುತ್ತದೆ. ಇದರ ಜೊತೆಗೆ, ದಕ್ಷಿಣ ಕೊರಿಯನ್ನರು ಗ್ರೆಗೋರಿಯನ್ ಕ್ಯಾಲೆಂಡರ್ನ ಜನವರಿ ಒಂದು ಹೊಸ ವರ್ಷದ ದಿನವನ್ನು ಆಚರಿಸುತ್ತಾರೆ ಮತ್ತು ರಾಷ್ಟ್ರೀಯ ರಜಾದಿನವಾಗಿ ಜನರು ರಜೆಯನ್ನು ಹೊಂದಿರುತ್ತಾರೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಈಗ ದಕ್ಷಿಣ ಕೊರಿಯಾದಲ್ಲಿ ಅಧಿಕೃತ ನಾಗರಿಕ ಕ್ಯಾಲೆಂಡರ್ ಆಗಿದೆ, ಆದ್ದರಿಂದ ಜನಸಂಖ್ಯೆಯು ಈಗ ಒಂದು ಜನವರಿ ಹೊಸ ವರ್ಷದ ದಿನವನ್ನು ವರ್ಷದ ಮೊದಲ ದಿನವೆಂದು ಪರಿಗಣಿಸುತ್ತದೆ. ದಕ್ಷಿಣ ಕೊರಿಯನ್ನರು ಪೂರ್ವ ಏಷ್ಯಾದ ವಯಸ್ಸಿನ ಲೆಕ್ಕಾಚಾರದ ವಿಧಾನವನ್ನು ಬಳಸಿಕೊಂಡು ತಮ್ಮ ವಯಸ್ಸನ್ನು ಲೆಕ್ಕಾಚಾರ ಮಾಡುತ್ತಾರೆ. ಎಲ್ಲಾ ದಕ್ಷಿಣ ಕೊರಿಯನ್ನರು ಹೊಸ ವರ್ಷದ ಮಧ್ಯರಾತ್ರಿಯಲ್ಲಿ ತಮ್ಮ ವಯಸ್ಸಿಗೆ ಒಂದು ವರ್ಷವನ್ನು ಸೇರಿಸುತ್ತಾರೆ, ಗ್ರೆಗೋರಿಯನ್, ಕೊರಿಯನ್ ಕ್ಯಾಲೆಂಡರ್ ಅಲ್ಲ. ಕುಟುಂಬಗಳು ಮಧ್ಯರಾತ್ರಿಯವರೆಗೆ ಎಣಿಸುವ ಮೂಲಕ ಹೊಸ ವರ್ಷವನ್ನು ಆನಂದಿಸುತ್ತಾರೆ ಡಿಸೆಂಬರ್ ಮೂವತ್ತೊಂದು ರಂದು ಹೊಸ ವರ್ಷದ ಮುನ್ನಾದಿನದಂದು. ಉತ್ತರ ಕೊರಿಯನ್ನರು ಹೊಸ ವರ್ಷದ ರಜಾದಿನವನ್ನು ಗ್ರೆಗೋರಿಯನ್ ಕ್ಯಾಲೆಂಡರ್ನ ಮೊದಲ ದಿನವಾದ ಜನವರಿ ಒಂದು ರಂದು ಆಚರಿಸುತ್ತಾರೆ. ಈ ಹೊಸ ವರ್ಷದ ದಿನವನ್ನು ಸಿಯೋಲ್ಲಾಲ್ ಎಂದೂ ಕರೆಯುತ್ತಾರೆ. ಇದು ಉತ್ತರ ಕೊರಿಯಾದಲ್ಲಿ ದೊಡ್ಡ ರಜಾದಿನವಾಗಿದೆ, ಆದರೆ ಅವರು ಕೊರಿಯನ್ ಕ್ಯಾಲೆಂಡರ್ನ ಮೊದಲ ದಿನದಂದು ಒಂದು ದಿನವನ್ನು ತೆಗೆದುಕೊಳ್ಳುತ್ತಾರೆ. ಕೊರಿಯನ್ ಕ್ಯಾಲೆಂಡರ್ನ ಮೊದಲ ದಿನವನ್ನು ವಿಶ್ರಾಂತಿಯ ದಿನವೆಂದು ಪರಿಗಣಿಸಲಾಗುತ್ತದೆ, ಆದರೆ ಉತ್ತರ ಕೊರಿಯನ್ನರು ಗ್ರೆಗೋರಿಯನ್ ಕ್ಯಾಲೆಂಡರ್ನ ಮೊದಲ ದಿನವನ್ನು ಇನ್ನೂ ಹೆಚ್ಚು ಪ್ರಮುಖವೆಂದು ಪರಿಗಣಿಸುತ್ತಾರೆ. ಆಗ್ನೇಯ ಏಷ್ಯಾ. ಕಾಂಬೋಡಿಯನ್ ಹೊಸ ವರ್ಷವನ್ನು ಚೌಲ್ ಚನಾಮ್ ಥಮೆ ಏಪ್ರಿಲ್ ಹದಿಮೂರು ಅಥವಾ ಏಪ್ರಿಲ್ ಹದಿನಾಲ್ಕು ರಂದು ಆಚರಿಸಲಾಗುತ್ತದೆ. ಖಮೇರ್ ಹೊಸ ವರ್ಷಕ್ಕೆ ಮೂರು ದಿನಗಳಿವೆ. ಮೊದಲ ದಿನವನ್ನು ಮೋಹಾ ಸಾಂಗ್ಕ್ರಾನ್ ಎಂದು ಕರೆಯಲಾಗುತ್ತದೆ, ಎರಡನೆಯದನ್ನು ವಿರಾಕ್ ವನಬತ್ ಎಂದು ಕರೆಯಲಾಗುತ್ತದೆ ಮತ್ತು ಅಂತಿಮ ದಿನವನ್ನು ವಿರಾಕ್ ಲೂರ್ಂಗ್ಸಾಕ್ ಎಂದು ಕರೆಯಲಾಗುತ್ತದೆ. ಈ ಅವಧಿಗಳಲ್ಲಿ ಕಾಂಬೋಡಿಯನ್ನರು ಸಾಮಾನ್ಯವಾಗಿ ಪಗೋಡಾಕ್ಕೆ ಹೋಗುತ್ತಾರೆ ಅಥವಾ ಸಾಂಪ್ರದಾಯಿಕ ಆಟಗಳನ್ನು ಆಡುತ್ತಾರೆ. ಖಮೇರ್ ಹೊಸ ವರ್ಷದ ಸಮಯದಲ್ಲಿ ನೋಮ್ ಪೆನ್ ಸಾಮಾನ್ಯವಾಗಿ ಶಾಂತವಾಗಿರುತ್ತದೆ, ಏಕೆಂದರೆ ಹೆಚ್ಚಿನ ಕಾಂಬೋಡಿಯನ್ನರು ಅದನ್ನು ತಮ್ಮ ಸ್ವಂತ ಊರುಗಳಲ್ಲಿ ಕಳೆಯಲು ಬಯಸುತ್ತಾರೆ. ಥಾಯ್ ಹೊಸ ವರ್ಷವನ್ನು ಏಪ್ರಿಲ್ ಹದಿಮೂರು ಅಥವಾ ಏಪ್ರಿಲ್ ಹದಿನಾಲ್ಕು ರಂದು ಆಚರಿಸಲಾಗುತ್ತದೆ ಮತ್ತು ಇದನ್ನು ಸ್ಥಳೀಯ ಭಾಷೆಯಲ್ಲಿ ಸಾಂಗ್ಕ್ರಾನ್ ಎಂದು ಕರೆಯಲಾಗುತ್ತದೆ. ಜನರು ಸಾಮಾನ್ಯವಾಗಿ ಒಬ್ಬರ ಮೇಲೊಬ್ಬರು ನೀರನ್ನು ಎರಚಲು ಬರುತ್ತಾರೆ. ನೀರನ್ನು ಎಸೆಯುವುದು ಆಶೀರ್ವಾದವಾಗಿ ಹುಟ್ಟಿಕೊಂಡಿತು. ಶುದ್ಧೀಕರಣಕ್ಕಾಗಿ ಬುದ್ಧನ ಮೇಲೆ ಸುರಿದ ನಂತರ ನೀರನ್ನು ಸೆರೆಹಿಡಿಯುವ ಮೂಲಕ ಈ ಆಶೀರ್ವಾದ ನೀರನ್ನು ಉತ್ತಮ ಅದೃಷ್ಟಕ್ಕಾಗಿ ಹಿರಿಯರು ಮತ್ತು ಕುಟುಂಬದವರ ಭುಜದ ಮೇಲೆ ನಿಧಾನವಾಗಿ ಸುರಿಯಲಾಗುತ್ತದೆ. ಥಿಂಗ್ಯಾನ್ ಬರ್ಮೀಸ್ ಹೊಸ ವರ್ಷದ ಆಚರಣೆಗಳು ಸಾಮಾನ್ಯವಾಗಿ ಏಪ್ರಿಲ್ ಹದಿಮೂರು ರಂದು ಪ್ರಾರಂಭವಾಗುತ್ತವೆ, ಆದರೆ ನಿಜವಾದ ಹೊಸ ವರ್ಷದ ದಿನವು ಇಪ್ಪತ್ತೊಂದನೇ ಶತಮಾನದಲ್ಲಿ ಏಪ್ರಿಲ್ ಹದಿನೇಳು ರಂದು ಬರುತ್ತದೆ. ದಿನವು ಶತಮಾನಗಳಿಂದ ನಿಧಾನವಾಗಿ ಚಲಿಸುತ್ತಿದೆ. ಇಪ್ಪತ್ತನೇ ಶತಮಾನದಲ್ಲಿ ದಿನವು ಏಪ್ರಿಲ್ ಹದಿನೈದು ಅಥವಾ ಹದಿನಾರು ರಂದು ಬಿದ್ದರೆ, ಹದಿನೇಳನೇ ಶತಮಾನದಲ್ಲಿ ಅದು ಏಪ್ರಿಲ್ ಒಂಬತ್ತು ಅಥವಾ ಹತ್ತು ರಂದು ಬಿದ್ದಿತು.
ವಿಯೆಟ್ನಾಂ ಹೊಸ ವರ್ಷ, ಟೆಟ್ ನವೆನ್ ಡಾನ್ ಅಥವಾ ಟೆಟ್, ಸಾಮಾನ್ಯವಾಗಿ ಅದರ ಸಂಕ್ಷಿಪ್ತ ಹೆಸರು ಟೆಟ್ ಅಥವಾ ವಿಯೆಟ್ನಾಮೀಸ್ ಚಂದ್ರನ ಹೊಸ ವರ್ಷ ಎಂದು ಕರೆಯಲ್ಪಡುತ್ತದೆ. ಇದು ವಿಯೆಟ್ನಾಂನಲ್ಲಿ ಅತ್ಯಂತ ಪ್ರಮುಖ ಮತ್ತು ಜನಪ್ರಿಯ ರಜಾದಿನವಾಗಿದೆ ಮತ್ತು ಹಬ್ಬವಾಗಿದೆ. ರಜಾದಿನವು ಸಾಮಾನ್ಯವಾಗಿ ಇಪ್ಪತ್ತು ಜನವರಿ ಮತ್ತು ಇಪ್ಪತ್ತು ಫೆಬ್ರವರಿ ನಡುವೆ ಬರುತ್ತದೆ. ಇದು ಚೈನೀಸ್ ಕ್ಯಾಲೆಂಡರ್, ಲೂನಿಸೋಲಾರ್ ಕ್ಯಾಲೆಂಡರ್ ಅನ್ನು ಆಧರಿಸಿ ವಸಂತಕಾಲದ ಆಗಮನವನ್ನು ಗುರುತಿಸುವ ವಿಯೆಟ್ನಾಮೀಸ್ ಹೊಸ ವರ್ಷವಾಗಿದೆ. ಟೆಟ್ ನವೆನ್ ಡಾನ್ ಎಂಬ ಹೆಸರು ಫೀಸ್ಟ್ ಆಫ್ the first ಮಾರ್ನಿಂಗ್ಗಾಗಿ ಸಿನೋ ವಿಯೆಟ್ನಾಮೀಸ್ ಆಗಿದೆ, ಇದನ್ನು ಹಾನ್ ನಾಮ್ ಅಕ್ಷರಗಳಿಂದ ಪಡೆಯಲಾಗಿದೆ. ದಕ್ಷಿಣ ಏಷ್ಯಾ. ಸಂಪಾದಿಸು. ದೀಪಾವಳಿ ಸಂಬಂಧಿತ ಹೊಸ ವರ್ಷದ ಆಚರಣೆಗಳಲ್ಲಿ ಮಾರ್ವಾಡಿ ಹೊಸ ವರ್ಷ ಮತ್ತು ಗುಜರಾತಿ ಹೊಸ ವರ್ಷ ಸೇರಿವೆ. ಭಾರತೀಯ ಹೊಸ ವರ್ಷದ ದಿನಗಳು ಪ್ರದೇಶವನ್ನು ಅವಲಂಬಿಸಿ ಹಲವಾರು ವ್ಯತ್ಯಾಸಗಳನ್ನು ಹೊಂದಿವೆ ಮತ್ತು ಹಿಂದೂ ಕ್ಯಾಲೆಂಡರ್ ಅನ್ನು ಆಧರಿಸಿವೆ. ಹಿಂದೂ ಹಿಂದೂ ಧರ್ಮದಲ್ಲಿ, ವಿಭಿನ್ನ ಪ್ರಾದೇಶಿಕ ಸಂಸ್ಕೃತಿಗಳು ಹೊಸ ವರ್ಷವನ್ನು ವರ್ಷದ ವಿವಿಧ ಸಮಯಗಳಲ್ಲಿ ಆಚರಿಸುತ್ತವೆ. ಅಸ್ಸಾಂ, ಬಂಗಾಳ, ಕೇರಳ, ನೇಪಾಳ, ಒಡಿಶಾ, ಪಂಜಾಬ್, ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ತಮಿಳುನಾಡು ಮನೆಗಳಲ್ಲಿ ಹಿಂದೂ ಕ್ಯಾಲೆಂಡರ್ನಲ್ಲಿ ಸೂರ್ಯನು ಮೇಷ ರಾಶಿಯನ್ನು ಪ್ರವೇಶಿಸಿದಾಗ ಹೊಸ ವರ್ಷವನ್ನು ಆಚರಿಸುತ್ತಾರೆ. ಅಧಿಕ ವರ್ಷವನ್ನು ಅವಲಂಬಿಸಿ ಇದು ಸಾಮಾನ್ಯವಾಗಿ ಏಪ್ರಿಲ್ ಹದಿನಾಲ್ಕು ಅಥವಾ ಏಪ್ರಿಲ್ ಹದಿನೈದು ರಂದು ಇರುತ್ತದೆ. ಉತ್ತರ, ಮಧ್ಯ ಭಾರತದಲ್ಲಿ ಬೇರೆಡೆ, ವಿಕ್ರಮ್ ಸಂವತ್ ಕ್ಯಾಲೆಂಡರ್ ಅನ್ನು ಅನುಸರಿಸಲಾಗುತ್ತದೆ. ಅದರ ಪ್ರಕಾರ, ಹೊಸ ವರ್ಷದ ದಿನವು ಚೈತ್ರ ಮಾಸದ ಮೊದಲ ದಿನವಾಗಿದೆ, ಇದನ್ನು ಚೈತ್ರ ಶುಕ್ಲ ಪ್ರತಿಪದ ಅಥವಾ ಗುಡಿ ಪಾಡ್ವಾ ಎಂದೂ ಕರೆಯಲಾಗುತ್ತದೆ. ಇದು ಮೂಲತಃ ಹಿಂದೂ ಕ್ಯಾಲೆಂಡರ್ನ ಮೊದಲ ತಿಂಗಳು, ಮೊದಲ ಶುಕ್ಲ ಪಕ್ಷ, ಹದಿನೈದು ದಿನಗಳು, ಮತ್ತು ಮೊದಲ ದಿನ. ಇದು ಸಾಮಾನ್ಯವಾಗಿ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಮಾರ್ಚ್ನಲ್ಲಿ ಬರುತ್ತದೆ, ಹೆಚ್ಚಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ವಸಂತ ವಿಷುವತ್ ಸಂಕ್ರಾಂತಿಯ ಸುತ್ತ. ಹೊಸ ವರ್ಷವನ್ನು ಕುಟುಂಬದ ಹಿರಿಯರಿಗೆ ಗೌರವ ಸಲ್ಲಿಸುವ ಮೂಲಕ ಮತ್ತು ಅವರ ಆಶೀರ್ವಾದ ಪಡೆಯುವ ಮೂಲಕ ಆಚರಿಸಲಾಗುತ್ತದೆ. ಮುಂಬರುವ ಆರೋಗ್ಯಕರ ಮತ್ತು ಸಮೃದ್ಧ ವರ್ಷಕ್ಕಾಗಿ ಅವರು ಶುಭ ಹಾರೈಕೆಗಳ ಟೋಕನ್ಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಮಲಯಾಳಂ ಹೊಸ ವರ್ಷವನ್ನು ಪುತುವರ್ಷಂ, ಮೇಡಂ ತಿಂಗಳ ಮೊದಲ ದಿನದಂದು ವಿಷು ಎಂದು ಕರೆಯಲಾಗುತ್ತದೆ, ಅಥವಾ ಇನ್ನೊಂದು ಲೆಕ್ಕಾಚಾರದ ಪ್ರಕಾರ ಆಗಸ್ಟ್ ಮಧ್ಯದಲ್ಲಿ ಮಲಯಾಳಂ ಕ್ಯಾಲೆಂಡರ್ನಲ್ಲಿ ಚಿಂಗಂ ತಿಂಗಳ ಮೊದಲ ದಿನವನ್ನು ಆಚರಿಸಲಾಗುತ್ತದೆ. ಭಾರತದಲ್ಲಿನ ಇತರ ಕ್ಯಾಲೆಂಡರ್ ವ್ಯವಸ್ಥೆಗಳಿಗಿಂತ ಭಿನ್ನವಾಗಿ, ಮಲಯಾಳಂ ಕ್ಯಾಲೆಂಡರ್ನಲ್ಲಿ ಹೊಸ ವರ್ಷದ ದಿನವು ಯಾವುದೇ ಖಗೋಳ ಘಟನೆಯನ್ನು ಆಧರಿಸಿಲ್ಲ. ಇದು ಮಲಯಾಳಂ ಕ್ಯಾಲೆಂಡರ್ನಲ್ಲಿ ಹನ್ನೆರಡು ತಿಂಗಳ ಮೊದಲನೆಯ ದಿನವಾಗಿದೆ. ಮಲಯಾಳಂ ಕ್ಯಾಲೆಂಡರ್, ಕೊಲ್ಲವರ್ಷಂ ಎಂದು ಕರೆಯಲ್ಪಡುತ್ತದೆ, ಕ್ರಿ. ಶ. ಎಂಟುನೂರ ಇಪ್ಪತ್ತೈದು ರಲ್ಲಿ ಹುಟ್ಟಿಕೊಂಡಿತು. ವಿದ್ವಾಂಸರ ಸಾಮಾನ್ಯ ಒಪ್ಪಂದದ ಆಧಾರದ ಮೇಲೆ, ನೈಸರ್ಗಿಕ ವಿಕೋಪದಿಂದ ನಾಶವಾದ ಕೊಲ್ಲಂ ನಗರವನ್ನು, ಮಲಬಾರ್ ಕರಾವಳಿಯಲ್ಲಿ, ಪುನಃತೆರೆಯಲಾಯಿತು. ಭಾಗ ನಾಲ್ಕು ಮುಂದುವರಿಯುತ್ತದೆ.